ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. Bengaluru ನಗರ ಅಧ್ಯಕ್ಷ ಎಚ್ಎಂ ರಮೇಶ್ ಗೌಡ. ಕಾರ್ಯಕರ್ತರ ನಿರಂತರ ಸಂಪರ್ಕದಿಂದ ಮಾತ್ರ ಪಕ್ಷದ ಬೆಳವಣಿಗೆ ಸಾಧ್ಯ ಎಂದು ಜೆಡಿಎಸ್ Bengaluru ನಗರ ಜಿಲ್ಲಾ ಅಧ್ಯಕ್ಷ ಎಚ್ಎಂ ರಮೇಶ್ ಗೌಡ ಹೇಳಿದ್ದಾರೆ. Bengaluru ಇನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಸಮಿತಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಈ ಹಿಂದೆ ಪ್ರತಿ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿ ಮಾಡಿ ಅವರ ಕುಂದುಕೊರತೆಯನ್ನ ತಿಳಿದು ಅವರಿಗೆ ಕೂಡಲೇ ಸ್ಪಂದಿಸ್ತಾ ಇದ್ರು. ಪಕ್ಷದ ಸಹಕಾರ ಮತ್ತು ಅಭಿವೃದ್ಧಿ ನೋಡಿದ ಜನ ತಾವೇ ಬಂದು ಪಕ್ಷ ಕಟ್ಟುವ ಕೆಲಸವನ್ನ ಸಕ್ರಿಯವಾಗಿ ಮಾಡಿಕೊಂಡು ಬರ್ತಾ ಇದ್ರು. ಆದರೆ ಇತ್ತೀಚೆಗೆ ಅದು ಕುಂಠಿತವಾಗಿದೆ. ಹಾಗಾಗಿ ಈ ದಿನದಲ್ಲಿ ಮತದಾರರನ್ನ ಸದಸ್ಯರಾಗಿ ಮಾಡಲು ಬಿಎಸ್ ಗಣೇಶ್ ಅವರಿಗೆ ಜವಾಬ್ದಾರಿ ಕೊಟ್ಟು ಮುಂದಿನ ದಿನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನ ನೋಂದಣಿ ಮಾಡಿಕೊಂಡು ಜೆಡಿಎಸ್ ಪಕ್ಷವನ್ನ ಕಟ್ಟುವ ಕೆಲಸ ಮಾಡಬೇಕು ಎಂದರು. Bengaluru ನಗರ ಉಸ್ತುವಾರಿ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಾಗರಿಕರಿಗೆ ಮನವೊಲಿಸಿ ಪಕ್ಷಕ್ಕೆ ಕರೆತರಬೇಕು. ಪ್ರತಿಯೊಬ್ಬ ವ್ಯಕ್ತಿಗೆ ಅಗತ್ಯವಿರುವ ಕೆಲಸ ಮಾಡಬೇಕು. ನಮ್ಮ ಪಕ್ಷದ ನಾಯಕರು ಜನರಿಗೆ ಸಿಗುವಂತೆ ಕೆಲಸ ಮಾಡಬೇಕು. ಬೊಮ್ಮನಹಳ್ಳಿ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಅಭಿಯಾನ ಮಾಡಿ ಬೂತ್ ಕಮಿಟಿ ರಚನೆ ಮಾಡಬೇಕು. ಪಕ್ಷದ ಕಾರ್ಯಕರ್ತರಿಗೆ ತರಬೇತಿ ನೀಡಬೇಕು. Bengaluru ನಗರ ಎಲ್ಲ ವಿಧಾನಸಭಾ ಕ್ಷೇತ್ರ ಮತ್ತು ಬಿಬಿಎಂಪಿಯ ವಾರ್ಡ್ನಲ್ಲಿ ಸಭೆ ನಡೆಸಬೇಕು. ಆಗ ಮಾತ್ರ ಪಕ್ಷ ಕಟ್ಟಲು ಸಾಧ್ಯ ಎಂದರು. ಜೆಡಿಎಸ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಿಎಸ್ ಗಣೇಶ್ ಮಾತನಾಡಿ, ನಮ್ಮ ಕ್ಷೇತ್ರದ ಪಕ್ಷ ಕಟ್ಟುವ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಎಲ್ಲ ನಾಯಕರ ಸಹಕಾರದಿಂದ ಇಂದು ಸದಸ್ಯತ್ವ ಅಭಿಯಾನಕ್ಕೆ ಜೆಡಿಎಸ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಿಎಸ್ ಗಣೇಶ್ ಮಾತನಾಡಿ, ನಮ್ಮ ಕ್ಷೇತ್ರದ ಪಕ್ಷದ ಕಟ್ಟುವ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಎಲ್ಲ ನಾಯಕರ ಸಹಕಾರದಿಂದ ಇಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಮಾಡಿರುವುದಕ್ಕೆ ನಮಗೆ ಹೆಚ್ಚಿನ ಶಕ್ತಿಯನ್ನ ತುಂಬಿದಂತೆ ಆಗಿದೆ. ನನಗೆ ಈ ಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನ ಕೊಟ್ಟಿರುವ ನಮ್ಮ ಎಲ್ಲ ನಾಯಕರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕ್ಷೇತ್ರದ ನಾಯಕರ ಜೊತೆ ಸೇರಿ ಪ್ರತಿ ವಾರ್ಡ್ ಮಟ್ಟದ ಬೂತ್ಗಳ ಸದಸ್ಯತ್ವ ಅಭಿಯಾನ ಮಾಡ್ತೀವಿ. Bengaluru ನಗರದ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಸದಸ್ಯರನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡಿ ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಹಿರಿಯ ನಾಯಕರು, ಯುವಕರು, ರೈತರನ್ನ ಒಟ್ಟು ಸೇರಿಸಿಕೊಂಡು ಕೆಲಸ ಮಾಡಿ ಪಕ್ಷವನ್ನ ಸಂಘಟನೆ ಮಾಡ್ತೀವಿ ಎಂದರು. Bengaluru ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರು ಟಿಆರ್ ತುಳಸಿರಾಮ್ ಮಾತನಾಡಿ, ರಾಜ್ಯದಲ್ಲಿ ಈ ಹಿಂದೆ ನಮ್ಮ ಕುಮಾರಣ್ಣನವರು 2 ಬಾರಿ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಜನತೆಗೆ, ಬಡ ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದ ಜನರು, ರೈತರಿಗಾಗಿ, ಮಹಿಳೆಯರು, ಹಿರಿಯ ನಾಯಕರಿಗೆ ಮಾಡಿರುವ ಅನೇಕ ಯೋಜನೆಗಳನ್ನ ಬೊಮ್ಮನಹಳ್ಳಿ ಕ್ಷೇತ್ರದ ಜನತೆಗೆ ತಲುಪಿಸಬೇಕು, ಸದಸ್ಯತ್ವ ಮಾಡಿ ಪಕ್ಷವನ್ನ ಕಟ್ಟಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಮತ್ತು ಮೇಲು ಉಸ್ತುವಾರಿ ತಿಪ್ಪೇಸ್ವಾಮಿ, Bengaluru ನಗರ ಉಸ್ತುವಾರಿ ಜಗದೀಶ್ ನಾಗರಾಜಯ್ಯ, ಕಾರ್ಯಾಧ್ಯಕ್ಷ ನಾರಾಯಣಸ್ವಾಮಿ, Bengaluru ನಗರ ಮಹಿಳಾ ಅಧ್ಯಕ್ಷರು ಶೈಲರಾವ್, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಿಎಸ್ ಗಣೇಶ್, ಕಾರ್ಮಿಕರ ಘಟಕದ ಅಧ್ಯಕ್ಷ ಗೋಪಾಲ್, Bengaluru ನಗರ ಅಲ್ಪಸಂಖ್ಯಾತ ಘಟಕದ ಅಫರೋಜ್, ಪ್ರಧಾನ ಕಾರ್ಯದರ್ಶಿ ಶಮೀಲ್ ಸೇರಿ ಮುಖಂಡರು, ವಾರ್ಡ್ ಅಧ್ಯಕ್ಷರು ಭಾಗಿಯಾಗಿದ್ದರು.
Bengaluru ನಗರದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟು, ಆ ಒಂದು ಸದಸ್ಯತ್ವ ಅಭಿಯಾನಕ್ಕೆ Bengaluru ನಗರದಲ್ಲಿ ಸದಸ್ಯತ್ವ ಅಭಿಯಾನವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಅಂತೇಳಿ ನಮ್ಮ ಈ Bengaluru ನಗರಕ್ಕೆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯರು, ಈ ಒಂದು ಸದಸ್ಯತ್ವ ಅಭಿಯಾನದ ಉಸ್ತುವಾರಿಗಳಾಗಿರ್ತಕ್ಕಂಥ ನಿಸರ್ಗ ನಾರಾಯಣ ಸಾಮಣ್ಣವರೇ, ಇನ್ನೊಬ್ಬರು ಮೇಲುಸ್ತುವಾರಿಗಳಾಗಿರ್ತಕ್ಕಂಥ ಹಿರಿಯರು, ವಿಧಾನ ಪರಿಷತ್ತಿನ ಸದಸ್ಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬ್.
ಜನ ವಾಲಂಟಿಯರ್ ಆಗಿ ಸದಸ್ಯ ಆಗ್ತಾರೆ ಪಕ್ಷಕ್ಕೆ. ನಮ್ಮಲ್ಲಿ ನಾವು ಹೋಗ್ತಾ ಇಲ್ಲ. ನೀವು ಏನಾದ್ರು 100ಕ್ಕೆ 100 ನೀವು ಪ್ರತಿಯೊಂದು ಮನೆಗೂ ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ಇಡೀ ಕ್ಷೇತ್ರ ಓಡಾಡಿದ್ದೀರಲ್ಲ, ಯಾರು ನಮ್ಮ ಗಣೇಶ್ ಅವರು ಆ ವಾರ್ಡಿನ ಅಧ್ಯಕ್ಷರುಗಳನ್ನ ಮಾಡಿದರೆ ನೀವು.
ಈ ಸಂದರ್ಭದಲ್ಲಿ ನಾನು 16, 15, 16 ವರ್ಷದಿಂದ ನಾನು ಕುಮಾರಣ್ಣವರ ಅಭಿಮಾನಿ. ಈ ಸಲ ನಾನು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಕರ್ಕೊಂಡು ನಾನು ಜೆಡಿಎಸ್ ಸೇರ್ಪಡೆ ಆಗ್ತಾ ಇದ್ದೀನಿ.